ನಮಸ್ಕಾರ ರೈತ ಬಾಂಧವರೇ, ನಾವೇನೀಗ ಅಡಿಕೆ ವಿಚಾರ ತೋರಿಸ್ತಾ ಇದ್ದಾನೆ ಇಲ್ಲಿ. ಈ ಅಡಿಕೆ ತೋಟ ಸಂಪೂರ್ಣ ಜೈವಿಕ ಕೃಷಿ ಪದ್ಧತಿಯಲ್ಲೇ ಮಾಡಿರ್ತಕ್ಕಂಥದ್ದು. ಕರೆಕ್ಟಾಗಿ ಈ ತೋಟಕ್ಕೆ ನಾಟಿ ಮಾಡಿದಂಥದ್ದು ಏಪ್ರಿಲ್ ಇಪ್ಪತ್ತ ಎಂಟು ಎರಡು ಸಾವಿರದ ಇಪ್ಪತ್ತೆರಡು ನಾಟಿ ಮಾಡಿದಂಥ ಟೈಮು. ಇವತ್ತು ನಾನು ವಿಡಿಯೋ ಮಾಡ್ತಕ್ಕಂಥ ಡೇಟು ಹದಿನಾರು ಜೂನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದರೆ ಕರೆಕ್ಟಾಗಿ ಎರಡು ವರ್ಷ ಎರಡು ತಿಂಗಳು ತೋಟ ಆಗಿದೆ. ಇದು ಎರಡು ವರ್ಷ ಎರಡು ತಿಂಗಳು ತೋಟ ಆಗಿದೆ. ಇದಕ್ಕೆ ಸ್ಟಾರ್ಟಿಂಗಲ್ಲಿ ಸಸಿ ನಾಟಿ ಮಾಡಬೇಕಾದ್ರಾಗಿಂದನೂ ಹೇಳಿ ಸರ್, ರಾಸಾಯನಿಕ ಗೊಬ್ಬರಗಳನ್ನು ಸಂಪೂರ್ಣ ಅವಾಯ್ಡ್ ಮಾಡಿ ಮತ್ತು ಮಧ್ಯದಲ್ಲಿರುವಂಥ ಈ ಬ ಬೆಳೆ ಏನಿದೆಯಲ್ಲ, ಈಗ ಮೆಕ್ಕೆಜೋಳ ಅಂತ ಹೇಳ್ತೇವೆ ನಾವು, ಇದು ಈ ಮೆಕ್ಕೆಜೋಳನೂ ಸಹಿತ ನಾವು ಎರಡು ಮೂರು ಬೆಳೆ ಅಂದರೆ ಬೇಸಿಗೆ, ಮಳೆಗಾಲ, ಬೇಸಿಗೆ ಮೂರು ಟೈಮ್ ಮಾಡಿಕೊಂಡು ಮೊನ್ನೆ ಬೇಸಿಗೆಯಲ್ಲೇ ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೇಸಿಗೆ ಟೈಮ್ ಏನು ಬಂತು, ಈ ಟೈಮಲ್ಲೇ ನಾವು ಬೇಸಿಗೆ ಬೆಳೆ ಮಾಡ್ದೇ ಹಲಸಂದಿ ಬೆಳೆ ಅಂತ ಬರುತ್ತಲ್ಲ, ಅಥವಾ ಏನು ನೀವು ತಡ್ಡೆ ಅಂತ ಹೇಳ್ತೀರಿ ಮೈಸೂರು ಭಾಗದಲ್ಲೇ, ಆ ಒಂದು ಹಲಸಂದಿ ಬೆಳೆನ ಈ ಮಧ್ಯದಲ್ಲಿ ಮಾಡಿಕೊಂಡು ಅದಕ್ಕೂ ಸಹಿತ ರಾಸಾಯನಿಕ ಗೊಬ್ಬರವನ್ನು ಬಿಟ್ಟು ಒಂದು ಬೆಳೆನ ಕಟಿಂಗ್ ಮಾಡಿಕೊಂಡು ಅದನ್ನೆಲ್ಲ ಮಾಡಿದಂಥದ್ದು. ಈಗ ಮತ್ತು ಈ ಸರಿ ಮಳೆಗಾಲಕ್ಕೆ ಈಗ ಮೆಕ್ಕೆಜೋಳ ಈ ನಾಟಿ ಮಾಡಿದಂಥದ್ದು. ಈ ಮೆಕ್ಕೆಜೋಳಕ್ಕೂ ಸಹಿತ ನಾವು ರಾಸಾಯನಿಕ ಗೊಬ್ಬರಗಳನ್ನು ಅವಾಯ್ಡ್ ಮಾಡಿ ಸಂಪೂರ್ಣ ಸಾವಯವ ಕೃಷಿ ಪದ್ಧತಿಯಲ್ಲಿ ಅಂದರೆ ಎಷ್ಟು ಸಾಧ್ಯತೆಯೋ ಅಷ್ಟು ರಾಸಾಯನಿಕಗಳನ್ನ ಅವಾಯ್ಡ್ ಮಾಡಿ ಕಳೆನಾಶಕ ಯಾವುದನ್ನು ಈ ಭೂಮಿಗೆ ಬಳಸೋಂಗಿಲ್ಲ. ಮತ್ತು ಸ್ಪ್ರೇ ಏನು ಈಗ ಹುಳ ಕೀಟಕ್ಕೆ ಸಂಬಂಧಪಟ್ಟಂಗಾಗಲಿ ಈ ಥರದಲ್ಲೇ ಸಂಪೂರ್ಣ ರಾಸಾಯನಿಕ ಬಿಟ್ಟು ಮಾಡಿದಂಥದ್ದು. ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಜೊತೆಗೆ ಬಳಸ್ಕೊಂಡು ನಾವು ಸಂಪೂರ್ಣ ಕೃಷಿನ ಮಾಡಿದಂಥದ್ದು. ಈ ಒಂದು ತೋಟ ಕರೆಕ್ಟಾಗಿ ಈಗ ಎರಡು ವರ್ಷ ಎರಡು ತಿಂಗಳು ಕ್ರಾಪು, ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತಾರು ತಿಂಗಳು ಅಂತ ಅನ್ನುವಂಥದ್ದು ಬೆಳೆ. ಈಗ ಆಲ್ರೆಡಿ ನಾವು ಇಲ್ಲಿ ಕೆಲವೊಂದು ಗಿಡಗಳನ್ನ ಅಬ್ಸರ್ವ್ ಮಾಡ್ತಾ ಬಂದರೆ ಭಾಳ ಜನ ರೈತರು ಏನು ಹೇಳ್ತಾರೆ ಅಂದರೆ ಸುಮ್ಮನೆ ಎಲ್ಲ ನಾಲ್ಕು ವರ್ಷ ಐದು ವರ್ಷ ಆರು ವರ್ಷ ಬೇಕು ಅಡಿಕೆ ಗೊನೆ ಬಿಡೋಕ್ಕೆ ಅಂತೇಳಿ. ನೀವು ಈ ಗಿಡನ ಅಬ್ಸರ್ವ್ ಮಾಡ್ತಾ ಬನ್ನಿರಿ, ಸ್ವಲ್ಪ ಗೊತ್ತಾಗ್ತಾ ಹೋಗುತ್ತೆ. ಸ್ವಲ್ಪ ತೋರಿಸ್ತೇನೆ ನಾನೇನೆ ವಿಡಿಯೋ ಮಾಡಿಕೊಂಡು. ಇದೆಯಲ್ಲ, ಈ ಸೌಂಡ್ ಅಬ್ಸರ್ವ್ ಮಾಡಿರಿ, ಹೌದಾ? ಇಲ್ಲಿ ಆ ಸೌಂಡ್ ಬರೋಲ್ಲ, ಹೌದಾ? ಇದು ಪ್ರೌಢಾವಸ್ಥೆಗೆ ಬರುವಂಥ ಒಂದು ಹಂತವನ್ನು ಗಿಡ ತೋರಿಸುತ್ತೆ. ಅಂದರೆ ಕರೆಕ್ಟಾಗಿ ಎರಡು ವರ್ಷ ಎರಡು ತಿಂಗಳು ತುಂಬಿದೆ. ಈಗ ಆಲ್ರೆಡಿ ನೀವು ನೋಡ್ಬೋದು, ಹೌದಾ? ಇದು ಗಿಡಕ್ಕೆ ವಯಸ್ಸಿಗೆ ಬಂತು ಅನ್ನೋಂಥ ಒಂದು ಸೂಚನೆಯನ್ನು ತೋರಿಸ್ತಾ ಇದೆ. ಇಲ್ಲಿ ಸಂಪೂರ್ಣ ರಾಸಾಯನಿಕ ರಹಿತವಾಗಿ ಮಾಡಿರೋದ್ರಿಂದ ಬೆಳೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಳೆ ಗಿಡ ಒಂದೇ ಲೆವೆಲ್ ಬಂದಿದೆ. ಇದು ನಮ್ಮದೇ ತೋಟ. ಈಗ ಇದು ಎಲ್ಲಿದೆ ಅಂದರೆ ಹಿರೇಕೆರೂರು ತಾಲೂಕು, ಅಂದರೆ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಲ್ಲಿದೆ. ನೀವು ಯಾರಾದರೂ ನೋಡ್ಬೇಕು ಅನ್ನೋದಾದರೆ ಯಾವುದೇ ರೀತಿ ಅನುಮಾನ ಪಡ್ದೇನೆ ಡೈರೆಕ್ಟಾಗಿ ನೀವು ಬಂದು ತೋಟನ ವಿಸಿಟ್ ಮಾಡ್ಕೋಬೋದು. ಈ ಲೊಕೇಶನ್ ಬೇಕಾದ್ರೆ ನಾನು ಈಗ ಶೇರ್ ಮಾಡ್ತೇನೆ. ಈ ವಿಡಿಯೋ ಮೂಲಕ ಒಂದು ಲೊಕೇಶನ್ ಸಹ ಶೇರ್ ಮಾಡ್ತೀನಿ. ನೀವು ಗೂಗಲಲ್ಲೇ ಹೋದರೆ ಸರ್ಚ್ ಮಾಡಿ ಸಾಕು, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಚಿಕ್ಕೋಣತಿ ಅಂತ ಹೇಳ್ಬೋದು. ಈ ಒಂದು ತೋಟದಲ್ಲೇ ನಾವು ಈಗ ಇವತ್ತು ಜಮೀನಲ್ಲಿದ್ದೇವೆ. ಇದು ಹೆಚ್ಚು ಕಡಿಮೆ ಈ ಗಿಡ ಈಗೇನಿದೆಲ್ಲ ಇದೇನು ನೋಡ್ತಾ ಇದ್ದೀವಿ, ಈ ವಯಸ್ಸಿನ ಗಿಡ ಸಾವಿರದ ನಾನ್ನೂರ ಐವತ್ತು ಗಿಡ ಇದೆ. ಸಾವಿರದ ನಾನ್ನೂರ ಐವತ್ತು ಗಿಡ ಇದೆ. ಒಂಬತ್ತು ಒಂಬತ್ತು ಮಾಡಿದ್ದೇವೆ, ನೈನ್ ಬೈ ನೈನ್ ಅಬ್ಸರ್ವ್ ಮಾಡ್ಬೋದು. ನೈನ್ ಬೈ ನೈನ್ ಇದೆ, ಹಿಂಗೂ ನೈನ್ ಬೈ ನೈನ್ ಇದೆ, ಇದು ನೈನ್ ಬೈ ನೈನ್ ಇದೆ. ಭಾಳ ಜನ ರೈತರು ಏನು ಹೇಳ್ತಾರೆ ಅಂದರೆ ಒಂಬತ್ತೊಂಬತ್ತು ಜಾಸ್ತಿ ಆಯಿತು ಅಂತ ಹೇಳಿ. ನೀವೀಗ ಈ ಗಿಡದ ಸೈಜನ್ನು ನೋಡ್ಬೋದು. ಇಂಥ ಬರಗಾಲ ಅಂದರೆ ಮಳೆಗಾಲ ಇಲ್ಲದಂಥ ಪರಿಸ್ಥಿತಿ, ಸಫಿಷಿಯೆಂಟ್ ನೀರು ಸರಿಯಾಗಿ ಆಗ್ತಾಯಿಲ್ಲ, ಬೋರ್ವೆಲ್ಲೆಲ್ಲ ನೀರು ಕಡಿಮೆ ಆಗ್ತಾವೆ. ಆದರೂ ಸಹಿತ ಈ ಗರಿಗಳನ್ನ ಅಬ್ಸರ್ವ್ ಮಾಡ್ಬೋದು ನೀವು. ಗರಿಗಳು ಇನ್ನೆಷ್ಟು ಡಿಸ್ಟೆನ್ಸ್ ಇದ್ದಾವೆ ಅಂದರೆ ಕೂಡೋಗಿದೆ ಕೆಲವೊಂದು ಕಡೆ. ಆಲ್ರೆಡಿ ನೀವು ಕೂಡಿದ್ದನ್ನು ಇಲ್ಲಿ ನೋಡ್ಬೋದು. ಹೌದಾ? ಎಲೆ ಕೂಡ್ತಾ ಇದೆ ಅಂದರೆ ಗಿಡದಿಂದ ಗಿಡಕ್ಕೆ ಎಲೆಗಳು ಕೂಡ್ತಾ ಇದೆ ಅಂದರೆ ಇನ್ನು ಎರಡು ವರ್ಷ ಹೋದರೆ ಯಾವ ಲೆವೆಲಿಗೆ ಬರ್ಬೋದು. ಹಾಗಾಗಿ ನಾನು ಈ ರೈತರಿಗೆ ವಿನಂತಿ ಮಾಡ್ಕೊಳೋದೇನೆಂದರೆ, ಯಾವ ಕಾರಣಕ್ಕೂ ನೀವು ಗಿಡಗಳ ಸ ಆ ಒಂದು ಏನು ಡಿಸ್ಟೆನ್ಸ್ ಇದೆಲ್ಲ ಡಿಸ್ಟೆನ್ಸನ್ನು ಯಾವ ಕಾರಣಕ್ಕೂ ಕಡಿಮೆ ಮಾಡ್ಕೋಬೇಡ್ರಿ. ಒಂಬತ್ತೊಂಬತ್ತು ಭಾಳ ಒಳ್ಳೆಯದು. ಆದರೆ ಏನಾಗುತ್ತೆ, ಅರೆ ಮಲೆನಾಡು ಏರಿಯಾದಲ್ಲೇ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರ್ಬೋದು. ಬೇಸಿಗೆ ಅಂದರೆ ಮುಂದೆ ಮಲೆನಾಡು ಭಾಗ ಅಂದರೆ ಬಯಲುಸೀಮೆ ಭಾಗ ಬರುತ್ತಲ್ಲ, ಅಲ್ಲಿ ಬೇಕಾದ್ರೆ ಅವರು ಎಂಟು ಎಂಟೂವರೆ ತನಕ ಮಾಡೋಕ್ಕೆ ಒಳ್ಳೆಯದು. ಅದಕ್ಕಿಂತ ಕಡಿಮೆ ಡಿಸ್ಟೆನ್ಸನ್ನು ಕೊಡೋದು ಅಷ್ಟು ಸೂಕ್ತ ಅಲ್ಲ ಅಡಿಕೆ ತೋಟದ ವಿಚಾರದಲ್ಲಿ. ವೈಜ್ಞಾನಿಕವಾಗಿ ನಾವು ಫ್ಯೂಚರು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕನ್ನೋದಾದರೆ ಈ ರೀತಿ ಎಲ್ಲ ನಾವು ಇಟ್ಕೊಂಡು ನೋಡೋದು ಒಳ್ಳೆಯದು. ಈಗ ನಾವು ಏನು ತೋ ವಿಡಿಯೋ ನೋಡ್ತಾ ಇದ್ದೀವಿ, ಈ ತೋಟನ ಮುಂದಿನ ವರ್ಷ ಅಂದರೆ ಇನ್ನು ಒಂದು ವರ್ಷ ಆದ ನಂತರ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಇದರಲ್ಲೇ ನಾನು ಕಾಯಿನೂ ಸಹಿತ ಗೊನೆ ಬರುವಂಥ ಒಂದು ವಿಚಾರನೂ ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ಯಾಕಂದ್ರೆ ರೈತರು ಭಾಳ ಜನ ಏನು ಅನ್ಕೊಂತಾರೆ, ಮೂರು ವರ್ಷ ಕಾಯಿ ಬಿಡಲ್ಲ, ನಾಲ್ಕು ವರ್ಷ ಕಾಯಿ ಬಿಡಲ್ಲ ಅಂತೇಳಿ. ಆದರೆ ಈ ತೋಟದಲ್ಲಿ ನಾವು ಕಾಯಿ ಬಿಡುವಂಥ ವಿಚಾರನ ನಿಮ್ಮ ಮುಂದೆನೇ ತೋರ್ಸೋದಕ್ಕೆ ನಾವು ಈ ವಿಡಿಯೋ ಒಂದು ಪ್ರೂಫ್ ಆಗಿರಲಿ ಅಂತೇಳಿ ಹಿಂದೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಮೆಕ್ಕೆಜೋಳ ಮಧ್ಯದಲ್ಲಿದ್ದಾಗಲೂ ಮಾಡ್ಕೊಂಡಿದ್ದೀನಿ, ಮತ್ತು ಈಗಲೂ ಸಹಿತ ಮೆಕ್ಕೆಜೋಳ ಇದೆ. ಆದರೆ ನಮ್ಮದು ಒಂದು ಸ್ಪೆಷಲ್ ರೈತರದ್ದು ಏನಂದರೆ ವಿಚಾರ, ರಾಸಾಯನಿಕಗಳ ಬಳಕೆ ಮಧ್ಯದಲ್ಲಿರುವಂಥ ಬೆಳೆಗೂ ಮಾಡಬಾರ್ದು ದಯವಿಟ್ಟು. ಅದಿದ್ದರೆ ಮಾತ್ರ, ಇದು ರೋಡ್ ಅಂತೇಳಿ ಬರುತ್ತಲ್ಲ, ರೋಡಿಗೆ ಬಿಟ್ಕೊಂಡಿರೋಂಥದ್ದು, ಮಧ್ಯದಲ್ಲಿರೋ ಬೆಳೆಗಳಿಗೂ ಸಹಿತ ನಾವು ರಾಸಾಯನಿಕಗಳನ್ನ ಅವಾಯ್ಡ್ ಮಾಡ್ಕೊಂಡು ಮಾಡಿದ್ವಿ ಅಂದರೆ ಏನೂ ತೊಂದರೆ ಇಲ್ಲ. ಯಾಕಂದ್ರೆ ಮಣ್ಣು ತೊಂದರೆ ಆಗಬಾರ್ದು ಅಷ್ಟೇ ನಮ್ಮ ಉದ್ದೇಶ. ಏನು, ಮಣ್ಣು ಹಾಳಾಗಬಾರ್ದು. ರಾಸಾಯನಿಕಗಳನ್ನ ಬಳಸಿದ್ರೆ ಅಥವಾ ಕಳೆನಾಶಕಗಳನ್ನ ಬಳಸಿದ್ರೆ ಮಣ್ಣಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದು ನಮ್ಮ ಹಿನ್ನಡೆಗೆ ಕಾರಣ ಆಗೋಂಥದ್ದು. ಅಂದರೆ ಇಳುವರಿ ವಿಚಾರದಲ್ಲೇ ಮುಂದೆ ನಮ್ಮ ಗಿಡದ ಭವಿಷ್ಯದ ವಿಚಾರದಲ್ಲಿ ನಾವು ಹೋದರೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮಾತ್ರ ನಾವು ಈ ಮೆಕ್ಕೆಜೋಳ ಹಾಕಬೇಡ್ರಿ ಅಂತ ಹೇಳ್ತಿರ್ತೇವೆ. ಆದರೆ ಕೇರ್ ತೊಗೊಳಕ್ಕಾಗಲ್ಲ ಅಡಿಕೆ ಗಿಡನ ಅಂತೇಳಿ. ಮತ್ತು ರೈತರು ಏನು ಮಾಡ್ತಾರೆ, ಈ ಮಧ್ಯದಲ್ಲಿರುವಂಥ ಬೆಳೆಗಳಿಗೂ ಸಹಿತ ಕಳೆನಾಶಕ ಅಥವಾ ಈ ಒಂದು ಈ ಯೂರಿಯಾ ಗೊಬ್ಬರಗಳು, ಕಾಂಪ್ಲೆಕ್ಸ್ ಗೊಬ್ಬರಗಳು ಈ ಥರ ಬಳಸ್ತಾರೆ ಅನ್ನೋ ಉದ್ದೇಶಕ್ಕೆ. ಇಲ್ಲಿ ನೋಡಿರಿ, ಎಲೆಗಳು ನೋಡ್ಬೋದು ಇದನ್ನು. ಈ ಎಲೆಗಳು ನೋಡಿರಿ, ಇದು ಕೂಡ್ತಾ ಇದೆ. ಈ ಎಲೆ ಅಬ್ಸರ್ವ್ ಮಾಡಿರಿ, ಹೌದಾ? ಈ ಎಲೆ ಪ್ಲಸ್ ಈ ಎಲೆ, ಹೌದಾ, ಕೂಡ್ತಾ ಇದೆ, ಹೌದಾ, ಕೂಡ್ತಾ ಇದೆ. ಈ ಗಿಡದ ಈ ಗಿಡದ ಎಲೆಗಳು ಕೂಡ್ತಾ ಇದ್ದಾವೆ. ಈ ಒಂದು ವಿಷಯ ಭಾಳ ಇಂಪಾರ್ಟೆಂಟು. ಭಾಳ ಬೆಳೆಲ್ಲ ಅನ್ನೋಂಥ ವಿಚಾರಕ್ಕಿಂತನೂ ಯಾವ ಟೈಮಿಗೆ ಏನೇನು ಕೊಡಬೇಕು, ಏನು ಮಾಡಬೇಕು ಅನ್ನೋದನ್ನು ಭಾಳ ಇಂಪಾರ್ಟೆಂಟಾಗಿ ತಿಳ್ಕೊಂಡು ಸರಿಯಾದ ರೀತಿ ನಿರ್ವಹಣೆ ಮಾಡಿದ್ದೆ ಆಯ್ತು ಅಂದರೆ ಈ ರೀತಿಯಲ್ಲಿ ತೋಟ ಬರೋಕ್ಕೆ ಸಾಧ್ಯತೆ ಇದೆ. ಇಲ್ಲ ಅನ್ನೋದು ಏನೂ ಇಲ್ಲ. ಆದರೆ ಎಲ್ಲದೂ ನಮಗೆ ಗೊತ್ತಿಲ್ಲ. ಆದರೆ ಬರ್ತಾ ಬರ್ತಾ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಹೊಸ ಹೊಸ ವಿಷಯಗಳನ್ನ ಕಲಿತಾ ಕಲಿತಾ ಮಾಡ್ಕೊಂಡು ಹೋದರೆ ಈ ಒಂದು ಯಶಸ್ಸನ್ನು ಗಳಿಸೋಕೆ ಸಾಧ್ಯ ಆಗುತ್ತೆ. ಮತ್ತು ಭಾಳ ಜನ ರೈತರು ಗೊನೆ ಬಿಡಲ್ಲ, ಹಾಗಿಲ್ಲ ಹೀಗಿಲ್ಲ ಅನ್ನೋದಕ್ಕಿಂತನೂ ನಮ್ದು ಇನ್ನೂ ಒಂದು ತೋಟ ಇದೆ, ಇದ್ರ ಪಕ್ಕದಲ್ಲೇ ಇನ್ನೊಂದು ತೋಟ ಇದೆ. ಸ್ವಲ್ಪ ಜಮೀನು ಸಮಸ್ಯೆ ಇರೋಂಥದ್ದು, ಅಂದರೆ ಆ ಜಮೀನು ಸ್ವಲ್ಪ ಕರ್ಲ ಅಂಶ ಅಂತವಲ್ಲ ನಾವು, ಅದು ಸೌಳು ಭೂಮಿ ಅಥವಾ ಕ್ಷಾರ ಭೂಮಿ ಅಂತ ನಾವು ಹೇಳ್ತೀವಿ. ಇಂಥ ಒಂದು ಮಣ್ಣು ಇದೆ ನಮ್ಮದು. ಆ ಮಣ್ಣಲ್ಲೇ ನಾವು ತೋಟ ಮಾಡಿದ್ದು. ಇದಕ್ಕಿಂತ ಒಂದು ವರ್ಷ ಮೊದಲು ತೋಟ ಮಾಡಿದಂತಂದರೆ ಇದು ಇಪ್ಪತ್ತ ನಾಲ್ಕು ಇಪ್ಪತ್ತಾರು ತಿಂಗಳ ಈ ತೋಟ ಆದರೆ ಇನ್ನೊಂದು ತೋಟ ಇದೆ ಇದ್ರ ಪಕ್ಕದಲ್ಲೇ. ಅದಕ್ಕೆ ಇದಕ್ಕಿಂತ ಒಂದು ವರ್ಷ ಅಂದರೆ ಅಲ್ಲಿಗೆ ನಮಗೆ ಇಪ್ಪತ್ತ ಮೂವತ್ತ ಎಂಟು ತಿಂಗಳದ್ದು, ಅಂದರೆ ಮೂವತ್ತ ಮೂವತ್ತಾರು ತಿಂಗಳದ್ದು, ಇಪ್ಪತ್ತಾರು ತಿಂಗಳಿಂದ ಮೂವತ್ತಾರು ತಿಂಗಳು, ಮೂವತ್ತಾರು ತಿಂಗಳು ಇರತಕ್ಕಂಥ ತೋಟನೂ ಇದೆ ಅದ್ರ ಪಕ್ಕದಲ್ಲೇ. ಆದರೆ ಜಮೀನು ಪ್ರಾಬ್ಲಮ್ ಇರೋದ್ರಿಂದ ನಾವು ಇದನ್ನು ಎಲ್ಲದಕ್ಕೂ ಗ್ರೀನ್ ಪ್ಲಾಂಟ ಬಳಸ್ತಾ ಇರೋದು ಮತ್ತು ಆರ್ಗ್ಯಾನಿಕ್ ಕೃಷಿನ ಮಾಡ್ತಾ ಇರೋದು. ಆದರೆ ಅಲ್ಲಿ ನಮಗೆ ಇದ್ರದ್ದು ಇಷ್ಟು ಬದಲಾವಣೆ ಕಾಣ್ತಾ ಇಲ್ಲ. ಅದರಲ್ಲೂ ಸಹಿತ ಒಂದು ಈಗ ಮೂರು ವರ್ಷಕ್ಕೆ ನಮಗೆ ಮೂರು ವರ್ಷ ಎರಡು ತಿಂಗಳಿಗೇ ಆಲ್ರೆಡಿ ಗೊನೆ ಬಂದಿದ್ದಿದೆ. ಅದನ್ನು ಸಹಿತ ನಿಮಗೆ ಹಾಗೆ ತೋರಿಸ್ತಾ ಬರ್ತೀನಿ. ಈ ಥರ ಇದೆ. ಎಲ್ಲೋ ಒಂದೊಂದು ಸಾಗುಣಿ ಆಗಿತ್ತು, ಆ ಸಾಗುಣಿಗೆ ನಾಟಿ ಮಾಡಿಕೊಂಡು ಹಿಂದಾಗಿರೋದ್ರಿಂದ ಸ್ವಲ್ಪ ಗಿಡಗಳು ಹಿಂದಾಗಿದ್ದಾವೆ. ಇಲ್ಲೇನಿದೆಯಲ್ಲ ಈ ತೋಟ, ಇದಕ್ಕಂತೂ ಒಂದು ವರ್ಷ ಮೊದಲು ಈ ತೋಟ ಇರುತ್ತಲ್ಲ, ಈ ತೋಟ ಇದಕ್ಕೆ ಆಲ್ರೆಡಿ ಈಗ ಇಲ್ಲಿಗೆ ಟೈಮು ಮೂರು ವರ್ಷ ಎರಡು ತಿಂಗಳಾಯಿತು. ಅಂದರೆ ಮೂರು ವರ್ಷ ಹಾಂ ಎರಡು ತಿಂಗಳು ಅಬ್ಸರ್ವ್ ಮಾಡ್ತಿರ್ಬೋದು ನೀವು, ಕಾಣುತ್ತೆ. ಇದು ಮಣ್ಣು ಸಮಸ್ಯೆ, ಅಂದರೆ ಕ್ಷಾರ ಮಣ್ಣು ಅಂತಲೂ ಹೇಳ್ತೀವಿ, ಕರ್ಲ ಭೂಮಿ ಅಂತ ಹೇಳ್ತೀವಿ. ಅದು ಶೀತದ ನೆಲ ಜಾಸ್ತಿ, ಭೂಮಿ ಅಂತ ತಾಕತ್ತಿನ ಮಣ್ಣು ಅಲ್ಲ ಇದು. ಈ ಮಣ್ಣಲ್ಲೂ ಸಹಿತ ನಾವು ಆಲ್ರೆಡಿ ರಾಸಾಯನಿಕ ರಹಿತವಾಗಿ ಮಾಡಿರೋದು ಮತ್ತು ಮಧ್ಯದಲ್ಲಿ ಯಾವುದೇ ಬೆಳೆಗಳನ್ನ ಮಾಡಲ್ಲ. ಇದು ಸೋಯಾಬೀನು ಡಯಂಚ ಅಂತ ಏನು ಬರುತ್ತೋ ಹಸಿರೆಲೆ ಗೊಬ್ಬರ ಸಲುವಾಗಿ ನಾವು ಮಾಡಿದಂಥದ್ದು. ಇಲ್ಲಿ ನೋಡ್ತಿರ್ಬೋದು, ಈ ಥರ ಇದೆ ಗಿಡ. ಇಲ್ಲ ಆಲ್ರೆಡಿ ಗೊನೆ ಬಂದಿದ್ದಾವೆ, ತೋರಿಸ್ತೀನಿ. ಇದು ಈ ಗಿಡ ನೋಡ್ರಿ, ಅದು ಇದು ಬಂದಿದೆ. ಇದ್ರ ಮುಂದೆ ನೋಡ್ರಿ, ಅದ ಇದು ಬಂದಿದೆ. ಇನ್ನು ಹಾಂ ಇಲ್ಲೊಂದು ಗಿಡ ಇದೆ ನೋಡ್ರಿ, ಇಷ್ಟು ಹತ್ತಿರ ಇದೆ, ಸಣ್ಣ ಗಿಡನ ಇದೆ, ಆದರೂ ಇದು ಬಂದಿದೆ. ಅಬ್ಸರ್ವ್ ಮಾಡ್ತಿರ್ಬೋದು ನೀವು. ಇದು ಹಾಂ ಇದು ನೋಡ್ರಿ, ಹೌದಾ, ಅಂದರೆ ಗರ್ಭ ಅಥವಾ ಹೊಡಿ ಬಂದಿದೆ ಈಗ ಆಲ್ರೆಡಿ. ಅಂದರೆ ಏನು ಹೊಂಬಾಳೆ ಅಂತ ನಾವು, ಇದು ಹೊಂಬಾಳೆ ಬಂದಿದೆ. ಇನ್ನು ಇಲ್ಲಿ ಆಲ್ರೆಡಿ ಕಾಯಿ ಕಟ್ಟಲ್ಲ ಅನ್ನೋಂಥ ರೈತರಿಗೆ ಇಲ್ಲೊಂದು ಡೆಮೋ ಟೈಪಲ್ಲ ಹಾಗೆ, ಹಾಗಂತೇಳಿ ಇಡೀ ಪ್ಲಾಟು ಅದೇ ಥರನೇ ಇಲ್ಲ. ಆದರೆ ಈಗ ಅಲ್ಲಲ್ಲೇ ಸ್ಟಾರ್ಟ್ ಆಗಿದೆ ಅನ್ನೋದಕ್ಕೊಂದು ಉದಾಹರಣೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ತಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಹ್ಞೂ ಇಲ್ಲಿದೆ ನೋಡಿರಿ, ಕರೆಕ್ಟಾಗಿ ಮೂರು ವರ್ಷ ಎರಡು ತಿಂಗಳು, ಮೂರು ಗುಣ ಇದೆ ಇದರಲ್ಲಿ. ಹೀಗಾಗಿ ರೈತ ಬಾಂಧವರು ಏನಂದರೆ, ಅದು ಯಾವ ಜಮೀನು ಸಮಸ್ಯೆ ಇರುತ್ತೋ ಅಂಥ ಜಮೀನೆಲ್ಲ ಸ್ವಲ್ಪ ನಾವು ಕೇರ್ ತೊಗೋಬೇಕಷ್ಟೇ. ಈ ಜಮೀನು ಪ್ರಾಬ್ಲಮ್ ಇರೋಂಥ ಜಮೀನು ಆದರೂ ಸಹಿತ ಇದಕ್ಕೆ ರಾಸಾಯನಿಕ ಬಿಟ್ಟಿದ್ದೇವೆ. ಮತ್ತು ಇದಕ್ಕೆ ಡ್ರಂಚ್ ಒಂದು ಮಾಡಿಸ್ಬೇಕಾಗತ್ತೆ ನಾವು. ಆ ಡ್ರಂಚ್ ಒಂದು ಮಾಡಿಲ್ಲ. ಈಗ ಮಳೆಗಾಲ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಾವು ಅದ್ರ ಬಗ್ಗೆ ತಲೆಕೆಡಿಸ್ಕೊಂಡಿಲ್ಲ. ಸ್ವಲ್ಪ ಮಳೆ ಹೆಚ್ಚಾಗಿ ಕಾಣ್ತು ಅಂದರೆ ಅಥವಾ ನೀರಿನ ತೊಂದರೆಗಳು ಆಗಬಾರ್ದು ಅಂತೇಳಿ ಡ್ರಂಚ್ ಮಾಡಿಲ್ಲ. ಮುಂದೆ ಇದಕ್ಕೆ ಡ್ರಂಚ್ ಮಾಡಲೇಬೇಕು, ಅದ್ರ ಒಂದು ಸ್ವಲ್ಪ ಪ್ಲಾನಿಂಗ್ ಇದೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲೂ ಸಹಿತ ಎರಡು ಗೊನೆಗಳಿದ್ದಾವೆ. ಹೌದಾ, ಎರಡು ಗೊನೆ ಇದೆ. ಹೀಗಾಗಿ ತೋಟಗಾರಿಕೆ ವಿಚಾರದಲ್ಲೇ ವೈಜ್ಞಾನಿಕ ಕೃಷಿ ಪದ್ಧತಿಗೆ ತಾವು ಯಾವುದೇ ಕಾರಣಕ್ಕೂ ಅನುಮಾನ ಪಡೋಂಥ ಅವಶ್ಯಕತೆ ಇಲ್ಲ. ನಾನು ಏನು ಇವತ್ತು ವೀಡಿಯೋಗಳಲ್ಲೇ ಮೂರುವರೆಯಿಂದ ನಾಲ್ಕು ವರ್ಷಕ್ಕೆ ನಾವು ಫಲ ತೆಗೆದು ಕೊಡ್ತೇವೆ ಅಂತ ನಾವು ಹೇಳ್ತಾ ಇರ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡಿಕೊಂಡಿರೋದ್ರಿಂದನೇ ಮಾತಾಡ್ತಿರೋದು. ಮತ್ತು ಆಲ್ರೆಡಿ ಹದಿನೈದು ವರ್ಷದ ನನ್ನ ಸ್ವತಃ ಅನುಭವದಲ್ಲೇ ಆಗಲ್ಲ ಅನ್ನೋದಂತೂ ಯಾವುದೂ ಇಲ್ಲ. ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಮತ್ತು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಜೊತೆಗೆ ಇಟ್ಕೊಂಡು ನಾವು ನಮ್ಮ ನಮ್ಮದೇ ಆದಂಥ ಒಂದು ಸ್ಪೆಷಲ್ ಒಂದು ವಿಚಾರಗಳನ್ನು ತಿಳ್ಕೊಂಡು ಮಾಡುವಂಥ ರೈತರು ಓಪನ್ ಆಗಿ ಬಂದರೆ ಅದನ್ನು ಯಾವುದೇ ರೀತಿ ವಿಚಾರಗಳಿದ್ದರೂ ಸವಾಲಾಗಿ ತೊಗೊಂಡು ನಿಮ್ದು ಏನೇ ಥರದ ಸಮಸ್ಯೆಗಳಿದ್ರೂ ಅದನ್ನು ಸಾಲ್ವ್ ಮಾಡೋಣ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.